ಸ್ನೇಹಿತರೆ, ಸೆಕೆಂಡ್ ಫ್ಲೋರಲ್ಲಿ ಹಾಲ್ನಲ್ಲಿ ಮಾಡಿದ ಪಿ ಯು ಪಿ ಡಿಸೈನ್ ಮತ್ತು bathroom design ಟಾಪಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಏಣಿ ಮೆಟ್ಲನ್ನು ಒಳಗಡೆ ಇಟ್ಟು ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಏಣಿ ಮೆಟ್ಲಿಂದ ಮೇಲ್ಗಡೆ ಬಂದಾಗ ಫಸ್ಟ್ ಒಂದು ಬೆಡ್ರೂಮ್ ಸಿಗುತ್ತೆ ಮತ್ತು ಈ ಕಡೆಯಿಂದ ಹಾಲ್ ಸಿಗುತ್ತೆ. ಬೆಡ್ರೂಮ್ ನೋಡಿ ಈ ರೀತಿ ಇದೆ. Light pink and dark dark ಪಿಂಕಲ್ಲಿ paint ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಒಂದು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ವಿಂಡೋ ಮೇಲ್ಗಡೆ ನೋಡಿ ಏರ್ ಬ್ಲಾಕನ್ನು ಇಟ್ಟು ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಹಾಗೆ ಈ ರೂಮನ್ನು ನೋಡಿ ಗೆಸ್ಟ್ ರೂಮ್ ಆಗಿ ಮಾಡ್ಕೊಳ್ಬೋದು. ಹಾಗೆ ನೋಡಿ ಡೋರ್ ಹಿಂಬದಿ ನೋಡಿ ಗ್ರಾನೈಟಿಂದ ಸೆಲ್ಫ್ ಇಟ್ಟು ಬಟ್ಟೆಗಳನ್ನು ಇಟ್ಟೋದಕ್ಕೂ ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಈ ರೂಮ್ಗೆ ಅಟ್ಯಾಚ್ ಆಗಿ ಬಾಲ್ಕನಿ ಏರಿಯಾ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಇಲ್ಲಿ ಬಾಲ್ಕನಿ ಸಿಗುತ್ತೆ. ಈ ಡೋರಿಂದ ಹೊರಗಡೆ ಹೋದಾಗ ಇಲ್ಲಿ ಬಾಲ್ಕನಿ ಏರಿಯಾ ಸಿಗುತ್ತೆ. ನೋಡಿ, ಈ ರೂಮ್ ನೋಡಿ ಈ ರೀತಿ ಇದೆ. ಹಾಗೆ ಈ ಕಡೆ ಬಂದರೆ ಹಾಲ್ ಹಾಲ್ ತುಂಬ ಲಕ್ಸುರಿಯಾಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಪಿ ಯು ಪಿ ಮತ್ತು ಸ್ಟ್ರಿಪ್ ಲೈಟ್ ಲೈಟಿಂಗಿಂದ ಹಾಲ್ ಲಕ್ಸುರಿಯಾಗಿ ಬಂದಿದೆ. ಹಾಗೆ ಲೈಟ್ ಕ್ರೀಮ್ ಆ್ಯಂಡ್ ವೈಟ್ ಮತ್ತು ಬ್ರೌನ್ ಶೇಡಲ್ಲಿ ಕಲರನ್ನು ಸೆಲೆಕ್ಟ್ ಮಾಡಲಾಗಿದೆ. ನೋಡಿ, ಈ ರೀತಿ ಇದೆ. ಈ ಹಾಲ್ನಲ್ಲಿ ಒಂದು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಹೀಗಿದೆ. ಹಾಗೆ ಹಾಲ್ನಿಂದನೇ ಎರಡು ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮ್ ನೋಡಿ ಹೀಗಿದೆ. ಲೈಟ್ ಕ್ರೀಮ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಲೈಟ್ ಗ್ರೀನ್ ಕಲರಲ್ಲಿ ಪೇಂಟಿಂಗ್ ಮಾಡಲಾಗಿದೆ. ಈ ರೂಮಲ್ಲಿ ಕೂಡ ಒಂದು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. Light cream and light green colour ಬೆಡ್ರೂಮನ್ನು ಇನ್ನಷ್ಟು ಆಕರ್ಷಿಸುವಂತಿದೆ. ಬೆಡ್ರೂಮ್ಗಳು ತುಂಬ ಸಿಂಪಲ್ ಆಗಿದ್ದರೂ ಕಲರ್ ಕಾಂಬಿನೇಷನಿಂದ ಇನ್ನಷ್ಟು ಬ್ಯೂಟಿಫುಲ್ ಆಗಿದೆ.
ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ ಈ ರೀತಿ ಇದೆ. ಈ ಡೋರ್ ಡಿಸೈನ್ ನೋಡಿ, ರೆಡಿಮೇಡ್ ಡೋರನ್ನು ಸೆಲೆಕ್ಟ್ ಮಾಡಿರುವಂತಹದ್ದು. ಈ ಬೆಡ್ರೂಮಲ್ಲಿ ನೋಡಿ light bluish green and purple ಕಲರಲ್ಲಿ ಪೇಂಟ್ ಮಾಡಲಾಗಿದೆ. ಈ ರೂಮಲ್ಲಿ ಕೂಡ ಈ ಸೈಡಲ್ಲಿ ಸೆಲ್ಫನ್ನು ಇಟ್ಟು ಬಟ್ಟೆಗಳನ್ನು ಇಡೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಇದೆ. ಈ ಬೆಡ್ರೂಮಲ್ಲಿ ಸಹ ಒಂದು ವಿಂಡೋನ ಇಟ್ಟು ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಇನ್ನು ಹಾಲ್ನಿಂದನೇ ಬಾತ್ರೂಮ್ ಮತ್ತು ವಾಶ್ ಬೇಸಿನನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಪ್ಲ್ಯಾನಿಂಗ್ ನೋಡಿ ಎಲ್ಲರನ್ನೂ ಆಕರ್ಷಿಸುವ ಜೊತೆಗೆ ಪ್ಲ್ಯಾನಿಂಗ್ ಕೂಡ ಟಾಪಲ್ಲಿದೆ. ನೋಡಿ, ಈ ವಾಶ್ ಬೇಸಿನ್ ಏರಿಯಾಗೆ ಯಾವ ರೀತಿ ಡಿಸೈನಲ್ಲಿ ಪ್ಲ್ಯಾನಿಂಗ್ ಮಾಡಿ ಟೈಲ್ಸನ್ನು ಹಾಕಿದ್ದಾರೆ ಮತ್ತು ಮ್ಯಾಚಿಂಗ್ ಮಾಡಿ ವಾಶ್ ಬೇಸಿನನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ, ಇದು washroom washroom door design ಮತ್ತು ವಾಶ್ರೂಮಲ್ಲಿ ಹಾಕಿದ ಟೈಲ್ಸ್ ಡಿಸೈನ್ colour combination ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಾಶ್ರೂಮ್ ನೋಡಿ ಈ ರೀತಿ ಇದೆ. ಟಾಯ್ಲೆಟ್ ಕಬರ್ಡನ್ನು ನೋಡಿ ಸೈಡಲ್ಲಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನಲ್ಲಿಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಶವರ್ ಕೂಡ ಇಟ್ಟು ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಹಾಗೆ ಬಾತ್ರೂಮಲ್ಲಿ ನೋಡಿ ಒಂದು ವಿಂಡೋ ಕೂಡ ಇಟ್ಟಿದ್ರಿಂದ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ಈ ಕಾರ್ನರ್ನಲ್ಲಿ ನೋಡಿ ಕಾರ್ನರ್ ಸೆಲ್ಫ್ ಇಟ್ಟು ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಹಾಗೆ ಈ ಈ ಕಾರ್ನರಲ್ಲಿ ನೋಡಿ ಗೀಸರನ್ನು ಇಡೋದಕ್ಕೂ ಪ್ಲ್ಯಾನಿಂಗ್ ಮಾಡಲಾಗಿದೆ. ಒಟ್ಟಾರೆ ಈ ವಾಶ್ ಬೇಸಿನ್ ಏರಿಯಾ ಮತ್ತು ವಾಶ್ರೂಮ್ ಏರಿಯಾ ಟಾಪಲ್ಲಿ ಡಿಸೈನ್ ಮಾಡಲಾಗಿದೆ. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.